Hi friends, welcome to M P Studio Kannada YouTube channel. ಯಾರು ಹೊಸೊಬ್ಬರು ಈ ಚಾನಲ್ಗೆ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಲೈಕ್ ಮಾಡಿ. ಈ ವಿಡಿಯೋದಲ್ಲಿ ಇವತ್ತು ಕರ್ನಾಟಕದ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆದಂಥ ಯುವನಿಧಿ ಯೋಜನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಯುವನಿಧಿ ಯೋಜನೆ ಜಾರಿಯಾಗಿ ಈಗ ಅಪ್ಲಿಕೇಶನ್ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ನಾನು ಈ ವಿಡಿಯೋದಲ್ಲಿ ಅಪ್ಲಿಕೇಶನ್ನ ಹೇಗೆ ಹಾಕೋದು, ಆಯಿತಾ, ಯಾವ್ಯಾವುದು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಎಲ್ಲ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರು ಈ ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ನಾನು ಈಗ ಸೇವಾ ಸಿಂಧು ಆ್ಯಪ್ ಇದು you are ಎಲ್ಲಲ್ಲಿ ಹೇಗೆ ಈ ಯುವನಿಧಿ ಯೋಜನೆಗೆ ಅಪ್ಲಿಕೇಶನ್ನ ಹಾಕಬೇಕು ಅಂತ ನಾನು ಲೈವಾಗಿ ತೋರಿಸ್ಕೊಡ್ತೀನಿ. ಏನಪ್ಪ ಯುವನಿಧಿ ಯೋಜನೆ ಬಗ್ಗೆ ಎಲ್ಲರಿಗೂ ಗೊತ್ತು. ಏನಪ್ಪ ಯುವನಿಧಿ ಅಂದರೆ, ಯಾರು ಡಿಗ್ರಿ ಪಾಸಾಗಿರ್ತಾರೆ, ನಿರುದ್ಯೋಗಿ ಯುವಕರಿರ್ತಾರೆ, ಅವ್ರಿಗೆ ತಿಂಗಳ ಮೂರು ಸಾವಿರ ರೂಪಾಯಿ ಸಿಗುವಂಥ ಯೋಜನೆ. ಹಾಗೆ ಡಿಪ್ಲೊಮಾ ಯಾರು ಪಾಸಾಗಿರುತ್ತೆ ಅವರಿಗೆ ಒಂದೂವರೆ ಸಾವಿರ ಸಿಗುವಂಥ ಯೋಜನೆ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಮುಂದೆ ತೋರಿಸ್ಕೊಡ್ತೀನಿ. ಹೀಗೆ ಮುಂದೆ ನೋಡಿ ತೋರಿಸ್ಕೊಡ್ತೀನಿ ಬನ್ನಿ, ಹೇಗೆ ಅಪ್ಲೈ ಮಾಡೋದು ಹೇಗೆ ಅಂತ. ಬನ್ನಿ ಫ್ರೆಂಡ್ಸ್, ತೋರಿಸ್ಕೊಡ್ತೀನಿ ಹೇಗೆ ಅಂತ ಅಪ್ಲೋಡ್ ಮಾಡೋದು ಅಂತ. ಫಸ್ಟು ನೀವು ಸೇವಾ ಸಿಂಧು ಲಿಂಕ್ನ ಹೇಳ್ತಿ ಹೇಳ್ತಾ ಹೋಗ್ತೀನಿ. Seva Sindhu G S dot Karnataka dot government dot I N ಈ ಲಿಂಕ್ನ ಓಪನ್ ಮಾಡ್ಕೊಳ್ಳಿ. ನಿಮ್ಗೆ ಈ ಥರ ವಿಂಡೋ ಕಾಣುತ್ತೆ, ಆಯಿತಾ. ಇಲ್ಲಿ ಓಪನ್ ಮಾಡಿದ್ಮೇಲೆ ನಿಮಗೆ ಯುವನಿಧಿ ಅಂತ ಆಪ್ಷನ್ ಬರುತ್ತೆ. ರೈಟ್ ಸೈಡ್ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಯುವನಿಧಿ ಮೇಲೆ ಕ್ಲಿಕ್ ಮಾಡಿ. ಯುವನಿಧಿ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಈ ಥರ ಒಂದು ಹೊಸ ವಿಂಡೋ ಓಪನ್ ಆಗುತ್ತೆ, ಸರಿನಾ. ಇಲ್ಲಿ ಬಂದು ನೀವು ನೀವು ಆಲ್ರೆಡಿ ಸೇವಾ ಸಿಂಧು ಲಾಗಿನ್ ಇದ್ದರೆ ನಿಮ್ಮ ಹತ್ರ ಲಾಗಿನ್ ಆಗ್ಬೋದು, ಇಲ್ಲ ಅಂತಂದರೆ ರಿಜಿಸ್ಟರ್ ಮಾಡ್ಕೊಳ್ಳಿ, ಆಯಿತಾ. ಇಲ್ಲಿ ರಿಜಿಸ್ಟರ್ ಅಂತ ಇದೆಯಲ್ಲ, ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಆಧಾರ್ ನಂಬರ್ ಆಧಾರ್ ನಂಬರ್ ಹಾಕ್ಬಿಟ್ಮೇಲೆ ಇಲ್ಲಿ ಕೆಳಗಡೆ ಕ್ಯಾಪ್ಚಾ ಎಂಟ್ರಿ ಮಾಡಿದ್ಮೇಲೆ ನಿಮಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕ್ಬಿಟ್ಟು ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಈಗ ಆಲ್ರೆಡಿ ರಿಜಿಸ್ಟರ್ ಮಾಡ್ಕೊಳ್ಳೋದ್ರಿಂದ ನಾನು ಡೈರೆಕ್ಟು ಲಾಗಿನ್ ಆಗ್ತೀನಿ. ಇಲ್ಲಿ get out O T P ಅಂತ ಕೊಟ್ಟರೆ ನಿಮ್ಮ ಮೊಬೈಲ್ ನಮಗೆ ಒ ಟಿ ಪಿ ಬರುತ್ತೆ, ಆಯಿತಾ. ನೆಕ್ಸ್ಟು ಕ್ಯಾಪ್ಚಾ ಎಂಟರ್ ಮಾಡಿ. ಕ್ಯಾಪ್ಚಾ ಎಂಟರ್ ಮಾಡಾದ್ಮೇಲೆ ನಿಮಗೆ ಲಾಗಿನ್ ಆಗುತ್ತೆ. ಲಾಗಿನ್ ಆದಾಗ ನಿಮಗೆ ಈ ಥರ ವಿಂಡೋ ಬರುತ್ತೆ, ಆಯಿತಾ. ಯುವನಿಧಿ ಅಂತ ಬಂದು ಇಲ್ಲಿ ಸಿ ಎಮ್ದು ಮತ್ತು ಡಿ ಸಿ ಎಮ್ ಫೋಟೋ ಬರುತ್ತೆ. ನೆಕ್ಸ್ಟ್ ಈ ಥರ ಫಸ್ಟ್ ಪೇಜಲ್ಲೇ ಬಂದು ನಾವು ಲಾಸ್ಟ್ ವಿಡಿಯೋದಲ್ಲೇ ಹೇಳ್ದಾಗೆ ಸೆಲ್ಫ್ ಡಿಕ್ಲರೇಷನ್ ಮಾಡಬೇಕು. ಅಂದರೆ ಸ್ವಯಂ ಘೋಷಣೆ ಒಪ್ಪಿಗೆ. ಏನೇನಪ್ಪ ಅದರಲ್ಲಿ ಕಂಡೀಷನ್ ಅಂತಂದರೆ, ನಾನು ಕರ್ನಾಟಕದವನು, ಕರ್ನಾಟಕದಲ್ಲೇ ವಾಸಿಸ್ತೇನೆ ಅಂತ, ಎರಡು ಸಾವಿರದ ಇಪ್ಪತ್ತ್ಮೂರರ ಶೈಕ್ಷಣಿಕ ವರ್ಷದಲ್ಲಿ ನಾನು ಡಿಪ್ಲೊಮಾ ಅಥವಾ ಡಿಗ್ರಿ ಉತ್ತೀರ್ಣನಾಗಿರುತ್ತೇನೆ ಅಂತ.
ನಾನು ಉನ್ನತ ಶಿಕ್ಷಣ ವ್ಯಾಸಂಗ ಮಾಡ್ತಾ ಇಲ್ಲ ಅಂತ, ನಾನು ಯಾವುದೇ ಉದ್ಯೋಗ ಮಾಡ್ತಾ ಇಲ್ಲ ಅಂತ, ನಾನು E S I P F ಅಥವಾ ಪಿಂಚಣಿ ಯೋಜನೆಯ ಫಲ ಫಲಾನುಭವಿ ಅಲ್ಲ ಅಂತ, ನಾನು ಉದ್ಯೋಗಿ ಅಲ್ಲ ಅಂತ, ಅಂದರೆ ಪ್ರೈವೇಟು ಜಾಬ್ ಆಗಿರ್ಬೋದು, ಗೌರ್ಮೆಂಟ್ ಜಾಬ್ ಉದ್ಯೋಗಿ ಅಲ್ಲ ಅಂತ ಸೆಲ್ಫ್ ಡಿಕ್ಲರೇಷನ್ ಮಾಡಬೇಕು. ಆಯಿತಾ? ನೀವು ಅದನ್ನು ಎಸ್ ಅಂತ ಕ್ಲಿಕ್ ಮಾಡ್ತೀನಿ. ನೀವು ಎಸ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಈ ಥರ ವಿಂಡೋ ಬರುತ್ತೆ. ಫಸ್ಟು ಬಂದು ಏನು ಮಾಡಬೇಕು ನೀವು ಅಂತಂದರೆ ಆಧಾರ್ ಅಥೆಂಟಿಕೇಷನ್ ಮಾಡಬೇಕು, ಆಧಾರ್ ದೃಢೀಕರಣ ಮಾಡಬೇಕು. ಆಯಿತಾ? ನೀವು ಜಸ್ಟ್ ಏನು ಮಾಡಬೇಕಾಗಿಲ್ಲ, ಜಸ್ಟ್ ನೀವು ಇಲ್ಲೇ ಆಧಾರ್ ವಿವರಗಳನ್ನು ಪಡೆಯಿರಿ ಅಂತ ಇದೆಯಲ್ಲ, ಆಯಿತಾ? ಫಸ್ಟ್ ಅಲ್ಲಿ ಮೇಲ್ಗಡೆ ಆಧಾರ್ ಅಥೆಂಟಿಕೇಷನ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನಿಮ್ಗೆ ಕ್ಲಿಕ್ ಮಾಡಿದ್ಮೇಲೆ ಇನ್ನೊಂದು ವಿಂಡೋ ಓಪನ್ ಆಗುತ್ತೆ. ಅಲ್ಲಿ ಫಲಾನುಭವಿ ಸಂಖ್ಯೆ ಎಲ್ಲ ಬರುತ್ತೆ. ನೀವು ಎಲ್ಲೇನು ಮಾಡಬೇಕು ಅಂದರೆ ಆಧಾರ್ ನಂಬರ್ ಹಾಕಬೇಕು. ನಾನು ಉದ್ಯೋಗಿ, ಬಟ್ ನಿಮಗೆ ತೋರ್ಸೋಕ್ಕೋಸ್ಕರ ನನ್ನ ಆಧಾರ ಹಾಕ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಕ್ಬಿಟ್ಟು ಇಲ್ಲಿ ಒ ಟಿ ಪಿ ಅಂತ ಬರುತ್ತೆ, ಒ ಟಿ ಪಿ ಪಡೆಯಿರಿ ಅಂತ ಬರುತ್ತೆ. ನೆಕ್ಸ್ಟ್ ಕ್ಲಿಕ್ ಮಾಡಿ, ನಿಮಗೆ O T P S M S ಮುಖಾಂತರ ಬರುತ್ತೆ. ಆಯಿತಾ? ನೆಕ್ಸ್ಟ್ ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಕೊಡಿ. ಅದು ಆಟೋಮೆಟಿಕ್ಕಾಗಿ ನೀವು ಆಧಾರ್ ಎಂಟ್ರಿ ಮಾಡಿರ್ತೀರಲ್ಲ, ನಿಮ್ಮದು ನೇಮು, ನಿಮ್ಮದು ಡೇಟ್ ಆಫ್ ಬರ್ತು, ನಿಮ್ಮದು ಫೋಟೋ, ನಿಮ್ಮದು ಅಡ್ರೆಸ್ ಆಟೋಮೆಟಿಕ್ಕಾಗಿ ಆ್ಯಡ್ ಆಗುತ್ತೆ. ಆಯಿತಾ? ಇದರಲ್ಲಿ ನಿಮಗೆ ನೆಕ್ಸ್ಟ್ ಆಪ್ಷನ್ ಬರುತ್ತೆ, ನೀವು ಕರೆಂಟ್ ಅಡ್ರೆಸ್ಸಲ್ಲಿದ್ದೀರಾ ಅಂತಂದರೆ ನಿಮ್ಮ ಆಧಾರ್ ಅಡ್ರೆಸ್ಸಲ್ಲಿ ಇದೆಯಲ್ಲ, ಆ ಅಡ್ರೆಸ್ಸಲ್ಲೇ ವಾಸವಾಗಿದ್ದೀರಾ ಅಂತ ಹೇಳಬೇಕು. ಎಸ್ ಅಂತ ಆಗಿದ್ದರೆ ಸೇಮ್ ಅಂತ ಕೊಡಿ, ಅದು ಆಟೋಮೆಟಿಕ್ಕಾಗಿ ಆಧಾರಲ್ಲಿರೋ ಅಡ್ರೆಸ್ಸು ಆ್ಯಡ್ ಆಗುತ್ತೆ. ನೋ ಅಂತ ಕೊಟ್ಟರೆ ನೀವು ಯಾವುದು ಈ ಕರೆಂಟ್ ಅಡ್ರೆಸ್ ಯಾವುದಿದ್ದರೆ ಆಯಿತಾ ಆ ಅಡ್ರೆಸ್ನ ಹಾಕಬೇಕು. ನಾನು ಕರೆಂಟ್ ಅಡ್ರೆಸ್ಸಲ್ಲಿ ಇದ್ದೀನಿ, ಅದಕ್ಕೆ ಎಸ್ ಅಂತ ಕೊಡ್ತೀನಿ. ನೆಕ್ಸ್ಟ್ ಬಂದು ಅರ್ಜಿದಾರರ ಜಿಲ್ಲೆಯ ಹೆಸರು, ನೀವು ಯಾವ ಡಿಸ್ಟಿಕಲ್ಲಿದ್ದೀರಾ ಅಂತ. ಆಯಿತಾ? ಈಗ ನಾನು ಮಂಡ್ಯ ಅಂತ ಹಾಕ್ತೀನಿ, ಮಂಡ್ಯ ಡಿಸ್ಟಿಕಲ್ಲಿ. ಅರ್ಜಿದಾರರ ತಾಲೂಕು, ನೀವು ಯಾವ ತಾಲೂಕು ಅಂತ ಸೆಲೆಕ್ಟ್ ಮಾಡಬೇಕು. ಹಾಂ, ನೆಕ್ಸ್ಟ್ ಬಂದು ಎಜುಕೇಷನ್ ಡೀಟೇಲ್ಸು. ಇಲ್ಲಿ ಬಂದು ನೀವು ಡಿಗ್ರಿನ ಅಥವಾ ಡಿಪ್ಲೊಮೋನ ಅಂತ ಆ್ಯಡ್ ಮಾಡಬೇಕು. ಆಯಿತಾ? ನಾನು ಸಪೋಸ್ ನಾನು ಡಿ ಡಿಗ್ರಿ ಅಂತ ಸೆಲೆಕ್ಟ್ ಮಾಡ್ತೀನಿ. ಇದರಲ್ಲಿ ಪಿ ಯು ಇಲ್ಲ ಪೋಸ್ಟ್ ಗ್ರ್ಯಾಜುಯೇಷನ್ ಅಂತ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿದ್ಮೇಲೆ ನೀವು ಯಾವ ಯೂನಿವರ್ಸಿಟಿ ಅಂತ ಸೆಲೆಕ್ಟ್ ಮಾಡಬೇಕು. ಆಯಿತಾ? ನೀವು ಯಾವ ಯೂನಿವರ್ಸಿಟಿಲಿ ಓದ್ತಾ ಇದ್ದೀರಾ ಅದನ್ನು ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟು ಇಲ್ಲಿ ಡಿಗ್ರಿ ಸರ್ಟಿಫಿಕೇಟ್ ರಿಜಿಸ್ಟ್ರೇಷನ್ ನಂಬರ್ ಬರುತ್ತೆ. ನಿಮ್ಮ ಡಿಗ್ರಿ ಸರ್ಟಿಫಿಕೇಟ್ ಇಲ್ಲ ಅಲ್ಲಿ ಬರುತ್ತೆ, ಆ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಆ ನಂಬರ್ ಎಂಟ್ರಿ ಮಾಡಿದ ತಕ್ಷಣ ಈ ಡೀಟೇಲ್ಸ್ ಇದೆಯಲ್ಲ, ನೆಕ್ಸ್ಟು ಕಾಲೇಜ್ ನೇಮು, ಫಲಿತಾಂಶ ದಿನಾಂಕ, ಇದು ಆಟೋಮೆಟಿಕ್ಕಾಗಿ ಆ್ಯಡ್ ಆಗ್ತಾ ಹೋಗುತ್ತೆ. ನಿಮ್ಮದು ಡಿಗ್ರಿ ಸರ್ಟಿಫಿಕೇಟ್ ನಂಬರ್ ಇದೆಯಲ್ಲ, ಅದನ್ನು ಆ್ಯಡ್ ಮಾಡಿದ್ರೆ ಇಲ್ಲಿ ಆಟೋಮೆಟಿಕ್ಕಾಗಿ ಆ್ಯಡ್ ಆಗ್ತಾ ಹೋಗುತ್ತೆ. Next select for domi domicile verification, ಅಂದರೆ ಗೃಹವಾಸಿ ಪರಿಶೀಲನೆಗೆ ನೀವು ಯಾವುದನ್ನು ಸೆಲೆಕ್ಟ್ ಮಾಡಬೇಕು ಅಂತಂದರೆ, ನೀವು ಡಿಗ್ರಿ ಮಾಡಿದರೆ ಡಿಗ್ರಿ ಹಾಕ್ಕೊಳ್ಳಿ, ಡಿಪ್ಲೊಮಾ ಮಾಡಿದರೆ ಡಿಪ್ಲೊಮಾ ಹಾಕ್ಕೊಳ್ಳಿ, ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರಲ್ಲಿ ಯಾವ ವರ್ಷ ತೇರ್ಗಡೆ ಆಗಿದ್ದೀರಾ, ಆಯಿತಾ? Next enter your P U C bar twelfth registration number. P U C marks ಕಾರ್ಡಲ್ಲಿ ಇರುತ್ತಲ್ಲ ರಿಜಿಸ್ಟ್ರೇಷನ್ ನಂಬರು, ಅಲ್ಲಿ ಅದನ್ನು ಆ್ಯಡ್ ಮಾಡಬೇಕು. ನೆಕ್ಸ್ಟು ಅದರದ್ದು name P U C marks ಕಾರ್ಡಲ್ಲಿ ಏನಾಗುತ್ತೆ. Next year of passing S L C, ನೀವು ಎಸ್ ಎಲ್ ಸಿ ಯಾವ ವರ್ಷ ತೇರ್ಗಡೆ ಆಗಿದ್ದೀರಾ ಅದನ್ನು ಹಾಕಬೇಕು. Enter your S L C registration number, S L C marks ಕಾರ್ಡಲ್ಲಿ ಸಿಗುತ್ತೆ ನಿಮಗೆ, ಆ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು. ಅದರಲ್ಲಿ ಏನು ನೇಮ್ ಇರುತ್ತೆ ಅದನ್ನು ಹಾಕಬೇಕು. ನೆಕ್ಸ್ಟ್ ಬಂದು ಅಪ್ಲಿಕೆಂಟ್ ಕಮ್ಯುನಿಕೇಷನ್ ಡೀಟೇಲ್ಸ್. ಇಲ್ಲಿ ಏನಪ್ಪ ಮಾಡಬೇಕು ಅಂದರೆ ನಿಮ್ಮದು ಮೊಬೈಲ್ ನಂಬರ್ ಹಾಕಬೇಕು, ಆಯಿತಾ? ಮೊಬೈಲ್ ನಂಬರ್ ಮತ್ತು ನಿಮ್ಮದು ಇಮೇಲ್ I D ಹಾಕಬೇಕು. ಮತ್ತು ನೆಕ್ಸ್ಟ್ ಬಂದು ನಿಮ್ಮದು ಯಾವುದು ಕ್ಯಾಸ್ಟ್ ಅಂತ ಹಾಕಬೇಕು. ಅಂದರೆ ಜನರಲ್ಲ, ಪರಿಶಿಷ್ಟ ಜಾತಿನ, ಎಸ್ ಟಿನ, ಒ ಬಿ ಸಿನ ಅಂತ ಸೆಲೆಕ್ಟ್ ಮಾಡಬೇಕು. ನಿಮಗೆ ಅಂಗವೈಕಲ್ಯತೆ ಇದೆಯೇ, ಆಯಿತಾ, ನಿಮ್ಮ ಡಿಸೆಬಿಲಿಟಿ ಇದೆಯೇ ಇಲ್ವಾ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚಾ ಬರುತ್ತೆ. ಕ್ಯಾಪ್ಚಾ ಮಾಡಿಬಿಟ್ಟು ಸಬ್ಮಿಟ್ ಮಾಡಬೇಕು. ನಿಮ್ಗೆ ಸಬ್ಮಿಟ್ ಮಾಡಿದ್ಮೇಲೆ ಎಲ್ಲ ಡೀಟೇಲ್ಸ್ ಕರೆಕ್ಟ್ ಆಗಿದ್ದರೆ ಸಬ್ಮಿಷನ್ ಸಕ್ಸಸ್ಫುಲ್ ಅಂತ ಬರುತ್ತೆ. ನೋಡಿದ್ರೆ ಫ್ರೆಂಡ್ಸ್, ಇಷ್ಟೇ ಅಪ್ಲೈ ಮಾಡೋದು, ಈಸಿಯಾಗಿ ಅಪ್ಲೈ ಮಾಡೋದು. ನೀವು ಕರೆಕ್ಟಾಗಿ ಎಲ್ಲ ಪ್ರೊಸೀಜರ್ನ ನಾನು ಹೇಳೋ ಥರ ಫಾಲೋ ಮಾಡಿ. ನೀವು ಯಾವುದಕ್ಕೂ ಅಲ್ಲಲ್ಲಿ ಸೈಬರ್ಗೆ ಹೋಗಿ ಅಲ್ಲೆಲ್ಲ ದುಡ್ಡು ವೇಸ್ಟ್ ಮಾಡಿಕೊಂಡು ಖರ್ಚು ಮಾಡಿಕೊಂಡು ಮಾಡಬೇಕು ಅವಶ್ಯಕತೆ ಇಲ್ಲ, ನೀವೇ ಮಾಡ್ಕೋಬೋದು. ಕ್ಲೀನಾಗಿ ಎಲ್ಲ ಪ್ರತಿಯೊಂದು ಪಾಯಿಂಟ್ಸ್ನು ಸರಿಯಾಗಿ ಓದ್ಕೊಂಡು ನೀವು ನೀವು ಅಪ್ಲೈ ಮಾಡ್ಕೊಳ್ಳಿ. ಯಾರ್ಯಾರು ಈ ಯೋಜನೆಗೆ ಅಪ್ಲಿಕಬಲ್ ಇದ್ದೀರಾ ಅವರೆಲ್ಲ ಅಪ್ಲೈ ಮಾಡಿ ಯೋಜನೆನ ಫಲವನ್ನು ಪಡ್ಕೊಳ್ಳಿ. Thank you friends. ಯಾರ್ಯಾರು ಈ ವಿಡಿಯೋ ನೋಡಿದ್ರಿ, ದಯವಿಟ್ಟು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you friends.